ಕುಡಿದ ಅಮಲಿನಲ್ಲಿ ಮಗ ತನ್ನ ತಾಯಿಯನ್ನೇ ಕೊಲೆ ಮಾಡಿದ ಭೀಕರ ಘಟನೆ ಗೌರಿಬಿದನೂರು ತಾಲೂಕಿನ ಚಿಕ್ಕ ಹೊಸಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮಂಗಳವಾರ ರಾತ್ರಿ ಹನ್ನೊಂದು ಗಂಟೆಯ ಸುಮಾರಿಗೆ ಮಂಚೇನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಪ್ರತಿನಿತ್ಯ ತಾಯಿ ಮಗ ಕುಡಿದು ಗಲಾಟೆ ಮಾಡಿಕೊಳ್ತಿದ್ದು, ತಾಯಿಯ ಅಕ್ರಮ ಸಂಬಂಧ ವಿಚಾರವಾಗಿ ಗಲಾಟೆ ನಡೆದು ಕೊಲೆಯಲ್ಲಿ ಅಂತ್ಯವಾಗಿದೆ. ಮೃತ ಮಹಿಳೆ ಐವತ್ತೈದು ವರ್ಷದ ರಾಮಾಂಜಿನಮ್ಮ ಆಗಿದ್ದು, ತಮ್ಮ ಇಪ್ಪತ್ಮೂರು ವರ್ಷದ ಮಗ ಚಂದ್ರಶೇಖರ್ನಿಂದ ಸಾವನ್ನಪ್ಪಿದ್ದಾರೆ. ಚಂದ್ರಶೇಖರ್ ಕುಡಿತದ ಚಟಕ್ಕೆ ದಾಸನಾಗಿದ್ದ. ಇನ್ನು ಕಳೆದ ರಾತ್ರಿ ಗಂಡ ಕಳೆದುಕೊಂಡಿದ್ದ ತಾಯಿಯ ಅಕ್ರಮ ವಿಚಾರಕ್ಕೆ ಪ್ರತಿನಿತ್ಯ ತಾಯಿ ಮತ್ತು ಮಗನ ನಡುವೆ ಗಲಾಟೆ ನಡೀತಿತ್ತು. ಘಟನೆ ನಡೆದ ರಾತ್ರಿ ಚಂದ್ರಶೇಖರ್ ಕುಡಿದ ಅಮಲಿನಲ್ಲಿ ತಾಯಿಗೆ ಹೊಡೆಯೋದಾಗಿ ಬೆದರಿಸಿ ಇಬ್ಬರ ನಡುವೆ ಜಗಳ ಶುರುವಾಗಿದೆ. ಇದೇ ವೇಳೆ ಮಗ ಪಕ್ಕದಲ್ಲಿದ್ದ ಕಲ್ಲಿನಿಂದ ತಲೆಗೆ ಬಾರಿಸಿದ್ದಾನೆ. ತಲೆಗೆ ಬಿದ್ದ ಗಂಭೀರ ಪೆಟ್ಟಿನಿಂದ ತಾಯಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಚಂದ್ರಶೇಖರ್ಗೆ ಇಬ್ಬರು ಮಕ್ಕಳಿದ್ದು, ಇವರು ಕುಡಿತದ ಚಟಕ್ಕೆ ಬೇಸತ್ತು ಇವರ ಪತ್ನಿ ಗಂಡನನ್ನ ಬಿಟ್ಟು ಹೋಗಿದ್ದಾಳೆ. ತಾಯಿ ಮತ್ತು ಮಗನ ನಡುವಿನ ಗಲಾಟೆಗೆ ಅಕ್ರಮ ಸಂಬಂಧದ ವಿಚಾರ ಕಾರಣವಾಗಿರಬಹುದು ಅಂತ ಸ್ಥಳೀಯರು ಶಂಕೆ ವ್ಯಕ್ತಪಡಿಸಿದ್ದಾರೆ.
ಏನಾಗ್ಬೇಕು ಅಜ್ಜಿ ಅವರು ಸತ್ತಿರೋರು ನಿಮಗೆ?
ಮಗಳು.
ಮಗಳು. ಏನು ಹೆಸರು?
ರಾಮಾಂಜನಮ್ಮ.
ಏ ಏನಾಯ್ತು ರಾತ್ರಿ? ಏನಾಯ್ತು ಇಲ್ಲಿ ಗಲಾಟೆಗೆ?
ಇಲ್ಲೇ ತಾಯಿ ಮಗನು ಕಿತ್ಲಾಡ್ತಾ ಇದ್ರು.
ಹಾಂ.
ಕಿತ್ಲಾಡ್ತಾ ಇದ್ರೆ ಸುತ್ತಮುತ್ತ ಮನೆಗಳವ್ರು ಬಂದು ಗಂಧ ಬಡ್ದು ಬಿಟ್ಟು ತಳ್ಳಿಬಿಟ್ಟು ಆ ಕಲ್ಲು ಬಿಟ್ಟ ಮಗನು.
ಮಗನೇನಾ? ಏನು ಹೆಸರು?
ಚಂದ್ರಶೇಖರ್.
ಚಂದ್ರಶೇಖರ್. ಏನಕ್ಕೆ ಗಲಾಟೆ ಏನಕ್ಕಾಗಿದ್ದು?
ಅವನು ಕುಡ್ದಿದ್ದ.
ಹ್ಞೂ.
ಆ ಅವ್ರ ತಾಯಿ ಮೂರು ದಿನ ಆಗಿತ್ತು, ಎಲ್ಲಿಗೆ ಹೋಗಿದ್ಲು.
ಹ್ಞೂ.
ನಿನಗೆ ನಿನಗೆ ಮನೆ ಗಲಾಟೆಗಳಾಗ ಅಲ್ಲೇ ಟೆನ್ಷನ್ ಮಾಡ್ಕೊಂಡು ಬಂದು ಮನೆ ತಾವಿದ್ಲು.
ಹ್ಞೂ. ಹ್ಞೂ. ಹ್ಞೂ.
ಹೋಗಿ ಎಷ್ಟಾರ ಕೋಲ್ ತಗೊಂಡೋಗಿ ಎರಡು ಏಟು ಹಾಕಿ ಹಾಕಿದ.
ಹ್ಞೂ. ಹ್ಞೂ.
ನಾವು ಅವ್ರ ದೊಡ್ಡಪ್ಪ ಇದ್ದ, ಕೋಲ್ ಕಿತ್ಕೊಂಡ.
ಹ್ಞೂ. ಹ್ಞೂ.
ಆ ಅಮ್ಮನಿದ್ದು ಪರಕೆ ತಕೊಂಡು ಪರಕೆಗೆ ಒಂದು ನಾಲ್ಕು ಏಟು ಹಾಕಿದ್ಲು.
ಹ್ಞೂ. ಹ್ಞೂ.
ಹಾಕ್ತಾನೆ ಅವರ ಬಂದು ಇವ್ರು ಬಂದು ಸುತ್ತಮುತ್ತ ಎಲ್ಲ ಸು ಸೇರ್ಕೊಂಡು ಹೊಡೆದು ಬಿಟ್ಟು ತಳ್ಳಿಬಿಟ್ಟು ಅಂತ ಕಲ್ಲು ಎತ್ತಾಕ್ಬಿಟ್ಟ.
ಹ್ಞೂ. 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 ಹ್ಞೂ.
ಇನ್ನು ಘಟನೆ ನಡೆದ ತಕ್ಷಣ ಮಾಹಿತಿ ತಿಳಿತಿದ್ದಂತೆ ಮುಂಜಾನೆ ಮೂರು ಗಂಟೆ ಸಮಯದಲ್ಲಿ ಸ್ಥಳಕ್ಕೆ Chikkaballapur S P Kushal Chouksey, circle inspector Satyanarayan ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಂಚೇನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಚಂದ್ರಶೇಖರ್ನನ್ನ ವಶಕ್ಕೆ ಪಡೆದುಕೊಂಡಿದ್ದು ತನಿಖೆ ಮುಂದುವರೆಸಿದ್ದಾರೆ.